ಈ ಕೆಳಗಿನವುಗಳಲ್ಲಿ ಪ್ರಧಾನಿ ಮೋದಿಯವರು ಜಮೈಕಾ ಮಾರ್ಗವನ್ನು ಎಲ್ಲಿ ಉದ್ಘಾಟಿಸಿದ್ದಾರೆ? A Mumbai, B Goa, C Jaipur, D Delhi. ಸರಿಯಾದ ಉತ್ತರ ದೆಹಲಿಯಲ್ಲಿ ಪ್ರಧಾನಿ ಮೋದಿಯವರು ಜಮೈಕಾ ಮಾರ್ಗವನ್ನು ಉದ್ಘಾಟಿಸಿದ್ದಾರೆ. ಕೆಳಗಿನ ಯಾವ ನಗರಗಳಲ್ಲಿ 7ನೇ ರಾಷ್ಟ್ರೀಯ ಪೌಷ್ಟಿಕಾಂಶ ತಿಂಗಳು 2024ರ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿದೆ? A Bhopal, B Jaipur, C Lucknow, D Ranchi. ಸರಿಯಾದ ಉತ್ತರ ರಾಂಚಿಯಲ್ಲಿ 7ನೇ ರಾಷ್ಟ್ರೀಯ ಪೌಷ್ಟಿಕಾಂಶ ತಿಂಗಳು 2024ರ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿದೆ. ಕೆಳಗಿನ ಯಾವ ದೇಶವು ಹಾರ್ಪೂನ್ ಮಿಸೈಲ್ ಅನ್ನು ಅಭಿವೃದ್ಧಿಪಡಿಸಿದೆ? A USA, B Israel, C China, D Japan. ಸರಿಯಾದ ಉತ್ತರ USA harpoon ಮಿಸೈಲನ್ನು ಅಭಿವೃದ್ಧಿಪಡಿಸಿದೆ. ಇತ್ತೀಚೆಗೆ ಭಾರತವು ಈ ಕೆಳಗಿನ ಯಾವ ದೇಶದಿಂದ ಆಮದು ಮಾಡಿಕೊಳ್ಳಲಾದ ಉಕ್ಕಿನ ಮೇಲೆ ಡಂಪಿಂಗ್ ವಿರೋಧಿ ತನಿಖೆಯನ್ನು ಪ್ರಾರಂಭಿಸಿದೆ? A Japan, B Singapore, C Russia, D China. ಸರಿಯಾದ ಉತ್ತರ ಚೀನಾ. ಚೀನಾದಿಂದ ಆಮದು ಮಾಡಿಕೊಳ್ಳಲಾದ ಉಕ್ಕಿನ ಮೇಲೆ ಡಂಪಿಂಗ್ ವಿರೋಧಿ ತನಿಖೆಯನ್ನು ಭಾರತವು ಪ್ರಾರಂಭಿಸಿದೆ. ಕೆಳಗಿನ ಯಾವ ದೇಶಗಳಲ್ಲಿ UAE ರಾಯಭಾರಿ ನಿವಾಸದ ಮೇಲೆ ದಾಳಿ ಮಾಡಲಾಗಿದೆ? A Sudan, B Lebanon, C Afghanistan, D Iran. ಸರಿಯಾದ ಉತ್ತರ ಸುಡಾನ್. ಕೆಳಗಿನ ಯಾವ ದೇಶಗಳಲ್ಲಿ ವರ್ಲ್ಡ್ ಗ್ರೀನ್ ಎಕಾನಮಿ ಫೋರಮ್ ಅನ್ನು ಪ್ರಾರಂಭಿಸಲಾಗಿದೆ? A Paris, B Italy, C Rome, D Dubai. ದುಬೈನಲ್ಲಿ world green economy forum ಅನ್ನು ಪ್ರಾರಂಭಿಸಲಾಗಿದೆ. ಕೆಳಗಿನವರಲ್ಲಿ ಯಾರು RINLನಲ್ಲಿ CMD ಹೆಚ್ಚುವರಿ ಉಸ್ತುವಾರಿಯಾಗಿ ವಹಿಸಿಕೊಂಡಿದ್ದಾರೆ? A K Saxena, Abhijit Sharma, Nand Kishore, Anurag Jain. ಸರಿಯಾದ ಉತ್ತರ AK Saxena ಅವರು RINLನಲ್ಲಿ ಹೆಚ್ಚುವರಿ CMಡಿಯಾಗಿ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ. ಈ ಕೆಳಗಿನ ಯಾವ ರಾಜ್ಯವು ನೀತಿ ಆಯೋಗದ ಮಹಿಳಾ ಉದ್ಯಮಶೀಲತಾ ವೇದಿಕೆಯ ಅಧ್ಯಾಯವನ್ನು ಪಡೆದ ಮೊದಲ ರಾಜ್ಯವಾಗಿದೆ? A Andhra Pradesh, B Kerala, C Karnataka, D Telangana. ಸರಿಯಾದ ಉತ್ತರ ತೆಲಂಗಾಣ ನೀತಿ ಆಯೋಗದ ಮಹಿಳಾ ಉದ್ಯಮಶೀಲತಾ ವೇದಿಕೆಯ ಅಧ್ಯಯನವನ್ನು ಪಡೆದ ಮೊದಲ ರಾಜ್ಯವಾಗಿದೆ. ಕೆಳಗಿನ ಯಾವ ದೇಶಗಳಲ್ಲಿ ಖೋ ಖೋ ವಿಶ್ವಕಪ್ 2025ನ್ನು ಆಯೋಜಿಸಲಾಗಿದೆ?
A Bharat, B China, C Sri Lanka, D Japan. ಸರಿಯಾದ ಉತ್ತರ ಭಾರತದಲ್ಲಿ 2025ರ ಖೋ ಖೋ ವಿಶ್ವಕಪ್ಪನ್ನು ಆಯೋಜಿಸಲಾಗಿದೆ. ಈ ಕೆಳಗಿನ ಯಾವ ಸ್ಥಳದಲ್ಲಿ ಬಾಪು ಟವರ್ ಅನ್ನು ಉದ್ಘಾಟಿಸಲಾಗಿದೆ? A Uttar Pradesh, B Bihar, C Uttarakhand, D Jharkhand. ಸರಿಯಾದ ಉತ್ತರ ಬಿಹಾರದಲ್ಲಿ ಬಾಪು ಟವರನ್ನು ಉದ್ಘಾಟಿಸಲಾಗಿದೆ. ಕೆಳಗಿನವರಲ್ಲಿ ಯಾರು 2024-25ಕ್ಕಾಗಿ ಇಂಡಿಯನ್ ನ್ಯೂಸ್ ಪೇಪರ್ ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ? A MV Shreyams Kumar, B Varun Goyal, C Ajit Bansal, D Rajashree Birla. ಸರಿಯಾದ ಉತ್ತರ MV Shreyams Kumar ಇವರು 2024-25ಕ್ಕಾಗಿ ಇಂಡಿಯನ್ ನ್ಯೂಸ್ ಪೇಪರ್ ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ಬಿಡುಗಡೆಯಾದ ICC test bowling ಶ್ರೇಯಾಂಕದಲ್ಲಿ ಈ ಕೆಳಗಿನವರಲ್ಲಿ ಯಾರು ಅಗ್ರ ಬೌಲರ್ ಆಗಿದ್ದಾರೆ? A Josh Hazlewood, B R Ashwin, C Virat Kohli, D Jasprit Bumrah. ಸರಿಯಾದ ಉತ್ತರ ಜಸ್ಪ್ರೀತ್ ಬುಮ್ರಾ ಅವರು ICC test bowling ಶ್ರೇಯಾಂಕದಲ್ಲಿ ಈಗ ಅಗ್ರಸ್ಥಾನದಲ್ಲಿದ್ದಾರೆ. ಈ ಕೆಳಗಿನ ಯಾವ ದೇಶಗಳಲ್ಲಿ ಭಾರತವು ಯೂರೋನಾವಲ್ 2024ರ ರಕ್ಷಣಾ ಪ್ರದರ್ಶನದಲ್ಲಿ ಭಾಗವಹಿಸುತ್ತಿದೆ? A Spain, B Italy, C German, D France. ಸರಿಯಾದ ಉತ್ತರ ಫ್ರಾನ್ಸ್. ಇತ್ತೀಚೆಗೆ ಈ ಕೆಳಗಿನ ಯಾವ ದೇಶವು ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಅಂಟೋನಿಯೋ ಗುಟೆರಸ್ ಅವರ ದೇಶಕ್ಕೆ ಪ್ರವೇಶವನ್ನು ನಿಷೇಧಿಸಿದೆ? A Israel, B Italy, C Iran, D Lebanon. ಸರಿಯಾದ ಉತ್ತರ ಎ ಇಸ್ರೇಲ್.